ಹಾಯ್ ಹಲೋ ನಮಸ್ಕಾರ. ಒಪ್ಪಂದದ ವಿವಾಹ ಭಾಗ ಒಂದು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ನನ್ನ ಮಗಳೇ, ನೀನು ಇದಕ್ಕೆ ಒಪ್ಪಲೇಬೇಕು. ನಮ್ಮ ಪರಿಸ್ಥಿತಿ ಎಷ್ಟು ಕಷ್ಟಕರವಾಗಿದೆ ಅಂತ ನಿನ್ಗೆ ಗೊತ್ತಿದೆಯಲ್ಲ. ಮಧ್ಯ ವಯಸ್ಸಿನ ಆನಂದ್ ಅಂದರೆ ತಂದೆ ತನ್ನ ಮಗಳು ತೇಜಸ್ವಿಯ ಮುಂದೆ ಕಣ್ಣೀರು ಸುರಿಸುತ್ತಾ ಶಾರದಾಳ ಅಂದರೆ ತಾಯಿ ಚಿಕಿತ್ಸೆಗೆ ಇರುವ ಹಣಕಾಸಿನ ಸಂಪೂರ್ಣ ಸಮಸ್ಯೆಯನ್ನು ವಿವರಿಸ್ತಾ ಇದ್ದಾರೆ. ತಂದೆಯ ಈ ನಿರ್ಧಾರವು ಆ ರಾಕ್ಷಸನಾದ ಶರತ್ನೊಂದಿಗೆ ನಾಯಕ ತನ್ನ ಮಗಳನ್ನು ಕಷ್ಟಕ್ಕೆ ದೂಡುವುದು ಎಂದು ತೇಜಸ್ವಿಗೆ ಮನವರಿಕೆಯಾಗಿತ್ತು. ವೈಷ್ಣವಿ ತಂಗಿ ಕೋಪದಿಂದ ಕೇಳಿದ್ಲು. ಆದರೆ ಆನಂದ್ ಆ ಪ್ರಶ್ನೆಯ ಮುಂದೆ ಅಸಹಾಯಕರಾಗಿ ನಿಲ್ಲುವುದನ್ನು ಬಿಟ್ಟು ಬೇರೇನೂ ಮಾಡಲು ಸಾಧ್ಯವೇ ಆಗಲಿಲ್ಲ. ಮುದುಕನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ವು. ಆತ ತನ್ನ ಮಗಳಾದ ತೇಜಸ್ವಿಯನ್ನ ನೋಡಿದ್ರು. ಆ ಧ್ವನಿ ಯಾವುದೋ ಗುಹೆಯಲ್ಲಿ ಪ್ರತಿಧ್ವನಿಸಿದಂತೆ ಅವಳ ಕಿವಿಗಳ ಮೇಲೆ ಬೀಳ್ತಾ ಇದೆ. ತಂದೆ, ನಾನು ನಾನು ಏನು ಹೇಳಬೇಕಂತ ನನಗೆ ತಿಳಿತಾನೇ ಇಲ್ಲ. ತಾಯಿಯ ಚಿಕಿತ್ಸೆ, ಕಿರಿಯ ಸಹೋದರಿಯರ ವಿದ್ಯಾಭ್ಯಾಸ, ಹೊಟ್ಟೆ ತುಂಬ ಊಟ, ಅಪಾರ ಪ್ರಮಾಣದ ಹಣದ ಅಗತ್ಯ ತುಂಬ ಇದೆ ಎಂದು ಅವಳಿಗೆ ತಿಳಿದಿತ್ತು. ಆತಂಕದಿಂದ ಆನಂದನ್ನ ನೋಡಿದ್ಲು. ನಾನು ಅಪ್ಪ, ನಾನು ಖಂಡಿತ ಒಪ್ತೇನೆ, ನಾನು ಮದುವೆ ಆಗ್ತೇನೆ. ತಂದೆ ಆ ವೃದ್ಧನ ಕಣ್ಣೀರನ್ನು ತಡೆದುಕೊಂಡು ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ್ಬಿಟ್ರು. ಅಕ್ಕ ವೈಷ್ಣವಿ ಮತ್ತು ಕಾವ್ಯ ಅಂದರೆ ತಂಗಿ ಕರುಣಾಜನಕವಾಗಿ ಅವಳನ್ನು ಕರೆದರು. ತೇಜಸ್ವಿ ಅವರಿಗೆ ಮುಸುಕಾದ ನಗುವನ್ನು ನೀಡಿದ್ಲು. ಅವಳು ಕೋಣೆಯೊಳಗೆ ಹೋದ್ಲು. ಬಾಗಿಲು ಮುಚ್ಚಿ ಸೀರೆಯನ್ನು ಬಾಯಿಗೆ ಹಾಕಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಇದು ನಮ್ಮ ನಾಯಕಿ ತೇಜಸ್ವಿ ಆನಂದ್, ತಂದೆ ಆನಂದ್ ಮತ್ತು ತಾಯಿ ಶಾರದಾ. ಆನಂದ್ ಮತ್ತು ಶಾರದಾ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ಎಲ್ಲರೂ ಕೂಡ ಹೆಣ್ಣು ಮಕ್ಕಳೇ ಆಗಿದ್ದರು. ಆರಾಧನಾ ಹಿರಿಯವಳು, ಯಾರೊಂದಿಗೋ ಓಡಿ ಹೋಗಿರೋಳು, ಈಗ ಅವರ ಜೊತೆ ಇಲ್ಲ. ತೇಜಸ್ವಿ ಎರಡನೆಯವಳು. ತನ್ನ ಓದನ್ನು ಪೂರ್ಣಗೊಳಿಸೋಕೆ ಸಾಧ್ಯವೇ ಆಗಲಿಲ್ಲ. ತನ್ನ ಮನೆಯನ್ನು ನೋಡ್ಕೋಬೇಕು, ತನ್ನ ತಂದೆ ತಾಯಿಯನ್ನು ನೋಡ್ಕೋಬೇಕು ಅನ್ನೋ ಅತೀವವಾದ ಆಸೆ ಕನಸುಗಳನ್ನು ಹೊತ್ತ ಒಬ್ಬ ಹುಡುಗಿ. ತನ್ನ ತಂದೆ ತಾಯಿಯ ಕೆಲಸವನ್ನು ಕಮ್ಮಿ ಮಾಡಬೇಕು, ಅವರಿಗೆ ಒಂದು ಹೆಗಲಾಗಿ ನಿಲ್ಲಬೇಕು ಅಂತ ಹೇಳಿ ಅವಳು ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಾಳೆ. ಹಾಗೆ ಏನೇ ಕೆಲಸ ಸಿಕ್ಕಿದ್ರೂ ಕೂಡ ಮನೆ ಕೆಲಸ ಸುಧಾ ಮಾಡ್ತಾ ಇದ್ದಾಳೆ. ವೈಷ್ಣವಿ ಮೂರನೆಯವಳು, ಪಿ ಯು ಸಿ ಓದ್ತಾ ಇದ್ದಾಳೆ. ಕಾವ್ಯ ನಾಲ್ಕನೆಯವಳು, ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಆನಂದ್ ಮೊದಲು ಲಾರಿ ಚಾಲಕನಾಗಿದ್ದರು. ಒಂದು ಅಪಘಾತದಲ್ಲಿ ಅವರು ತಮ್ಮ ಕಾಲುಗಳನ್ನ ಕಳ್ಕೊಂಡ್ಬಿಡ್ತಾರೆ. ಅವರು ಅತೀವವಾದ ಗಂಭೀರ ಸ್ಥಿತಿಯಲ್ಲಿದ್ದರು. ನಂತರ ಶಾರದಾ ಅವರು ಕುಟುಂಬವನ್ನು ಮುನ್ನಡೆಸ್ತಾ ಬಂದಿದ್ರು. ಈಗ ಶಾರದಾ ಅವರಿಗೆ ಗೊತ್ತಾಗಿದೆ ಬ್ಲಡ್ ಕ್ಯಾನ್ಸರ್, ರಕ್ತದ ಕ್ಯಾನ್ಸರ್ ಬಂದಿದೆ ಅಂತ. ಇಲ್ಲಿ ನಡೆದಿರುವುದು ಶರತ್ ದೇಶಪಾಂಡೆ ಅವರ ಮದುವೆಯ ಪ್ರಸ್ತಾಪ. ಇವರು ಶ್ರೀಮಂತ ಉದ್ಯಮಿ ಪ್ರಹ್ಲಾದ್ ದೇಶಪಾಂಡೆ ಅವರ ಪತ್ನಿ ಮಾಧವಿ ದೇಶಪಾಂಡೆ ಅವರ ಏಕೈಕ ಸುಪುತ್ರ.
ಶರತ್ ಒಬ್ಬ ಉನ್ನತ I T ಕ್ಷೇತ್ರದ ಅಧಿಕಾರಿಯಾಗಿರ್ತಾನೆ. ನನಗೆ ಮದುವೆಯಲ್ಲಿ ಆಸಕ್ತಿ ಇಲ್ಲ ಎಂದು ನಾನು ನಿಮಗೆ ಈಗಲೇ ಸ್ಪಷ್ಟವಾಗಿ ಹೇಳುತ್ತೇನೆ. ನಾನು ಕೇವಲ ನನ್ನ ತಾಯಿಯ ಒತ್ತಾಯಕ್ಕೆ ಮಾತ್ರ, ಅವರಿಗೆ ಬೇಕು, ಅವರಿಗೆ ಇಷ್ಟ, ನನ್ನ ತಾಯಿಯ ಮಾತೇ ನನಗೆ ಒಂದು ರೀತಿಯ ಆಜ್ಞೆ, ಈ ಒಪ್ಪಂದಕ್ಕೆ ಬಂದಿದ್ದೀನಿ ಅಷ್ಟೆ. ಈ ಸಂಬಂಧ ಕೇವಲ ಒಂದು ವರ್ಷ ಮಾತ್ರ ಇರ್ತದೆ. ನಂತರ ಎಲ್ಲವೂ ಕೂಡ ಮುಗಿದ ಮೇಲೆ, ಅಂದರೆ ನಾವು ವಿಚ್ಛೇದನ ಪಡೆದಾಗ ನಿನಗೆ ಎಷ್ಟು ಬೇಕಾದರೂ ಸರಿ, ಎಷ್ಟು ಹಣ ಬೇಕು ಅಂತ ಹೇಳು, ನಾನು ಅದನ್ನು ನಿನಗೆ ಕೊಡುತ್ತೇನೆ. ಮುಹೂರ್ತದ ಸಮಯ ಆಯಿತು. ನನ್ನ ಪ್ರೀತಿಯ ಮಗಳೇ, ತಂದೆಯ ಧ್ವನಿ. ಅವರ ಧ್ವನಿಯಲ್ಲಿ ಒಂದು ರೀತಿಯ ಅಸಹಾಯಕತೆ, ನೋವಿದೆ. ತನಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ, ನಾನು ಜನ್ಮ ಕೊಟ್ಟ ಮಕ್ಕಳಿಗೋಸ್ಕರ ಒಬ್ಬ ಮಗಳನ್ನು ನಾನೇ ಬಲಿ ಕೊಡ್ತಾ ಇದ್ದೀನಿ ಅನ್ನೋದು ಅವಳನ್ನು ನೆನಪಿನಿಂದ ಹೊರಗೆ ತಂದಿತ್ತು. ಅವಳು ತನ್ನ ತಂದೆಯನ್ನು ತುಂಬಿದ ಕಣ್ಣುಗಳಿಂದ ನೋಡಿ ಮಂದವಾಗಿ ಇರಲಿ ಬಿಡಿ ಅಪ್ಪ ಅಂತ ನಕ್ಕಿದ್ಲು. ಶರತ್ನ ಪಕ್ಕದಲ್ಲಿ ಕುಳಿತಾಗ ಅವಳು ಅವನನ್ನು ನೋಡೋಕ್ಕೆ ಹೋಗಲಿಲ್ಲ ಮತ್ತು ಅವನು ಅವಳನ್ನೂ ನೋಡಲಿಲ್ಲ. ಇಬ್ಬರಲ್ಲೂ ಕೂಡ ಒಂದು ರೀತಿಯ ಅಸಮಾಧಾನ. ಮಾಧವಿಯ ಕೈಯಿಂದ ಹಾಲನ್ನು ತೆಗೆದುಕೊಂಡು ಕೋಣೆಗೆ ಹೋದಾಗ ಅವಳ ಮನಸ್ಸು ಸಂಪೂರ್ಣ ಅಸಡ್ಡೆಯಿಂದ ತುಂಬಿತ್ತು. ಅವಳು ಕೋಣೆಗೆ ಬಂದಾಗ ಅವನನ್ನು ನೋಡಲಿಲ್ಲ. ನೇರವಾಗಿ ಹೋಗಿ ಕನ್ನಡಿಯ ಮುಂದೆ ನಿಂತ್ಕೊಂಡ್ಬಿಟ್ಲು. ತನ್ನ ಕುತ್ತಿಗೆಗೆ ತೂಗಾಡ್ತಿರುವಂತಹ ಅತಿ ಪವಿತ್ರವಾದ ಮಾಂಗಲ್ಯ ಮತ್ತು ಅಣಿಯ ಮೇಲಿದ್ದ ಸಿಂಧೂರವನ್ನು ನೋಡಿದಾಗ ಅವಳು ಯಾವುದೋ ಒಂದು ಭಾರವಾದ ಭಾವನೆಯಲ್ಲಿ ಮುಳುಗಿ ಹೋಗಿದ್ಲು. ತನ್ನ ಜೀವನವೇ ಮುಗ್ದು ಹೋಗಿದೆ ಅನ್ನೋ ರೀತಿಯಲ್ಲಿ ಅವಳ ಮುಖದ ಭಾವವಿತ್ತು. ಇಂದಿನ ದೃಶ್ಯವೊಂದು ಅವಳ ನೆನಪಿಗೆ ಈಗ ತಾನೇ ಬರ್ತಾ ಇದೆ. ಅವನ ತೊಡೆಯ ಮೇಲೆ ಮಲಗಿ ಅವಳು ಹೇಳಿದ ಆ ಕೊನೆಯ ಮಾತುಗಳು. ಬಾಗಿಲು ಮುಚ್ಚುವ ಶಬ್ದಕ್ಕೆ ಅವಳು ಆಘಾತದಿಂದ ಎದ್ದಿದ್ಲು. ಹಾಗಿದ್ರೆ ಕಣ್ಣೀರು ತುಂಬಿಕೊಂಡು ನಿಂತಿರೋದು ಯಾಕೆ? ಶರತ್ನ ಪ್ರಶ್ನೆ ತೇಜಸ್ವಿಯ ಮನಸ್ಸಿನಲ್ಲಿ ಇತ್ತೀಚೆಗೆ ತನ್ನ ಸ್ನೇಹಿತೆ ಸೌಮ್ಯ ಹೇಳಿದ ಮಾತುಗಳಿಂದ ತುಂಬಿತ್ತು. ಈ ಹುಡುಗನ ಬಗ್ಗೆ ನಿನಗೆ ಏನೂ ಗೊತ್ತಿಲ್ಲ. ಅವನು ಕಾಮ ಪ್ರಚೋದಕ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅವನು ಯಾವಾಗಲೂ ಬೇರೆ ಬೇರೆ ಹುಡುಗಿಯರ ಸಹವಾಸದಲ್ಲಿ ಇರ್ತಾನೆ. ಆ ಕೊಳಕು ರಾಕ್ಷಸ. ಅವನ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ ಅಂದರೆ ಅದನ್ನು ಊಹಿಸೋಕೆ ಸಾಧ್ಯವೇ ಇಲ್ಲ. ನಿನಗೆ ಏನೂ ಗೊತ್ತಿಲ್ಲ ಸೌಮ್ಯ, ನನ್ನ ತಾಯಿಯ ಚಿಕಿತ್ಸೆಗೆ ಮಾತ್ರ ದೊಡ್ಡ ಮೊತ್ತದ ಹಣ ಬೇಕಾಗಿದೆ. ಅದನ್ನು ನಾವು ಎಲ್ಲಿಂದನೂ ತರೋಕೆ ಸಾಧ್ಯ ಇಲ್ಲ. ನನ್ನ ತಂಗಿಯರ ಓದು ಮುಗಿಯುವವರೆಗೂ ನಿನಗೇನೂ ಗೊತ್ತಿಲ್ಲ. ಅವನು ಹೇಳಿದ ಒಂದು ವರ್ಷದ ಒಪ್ಪಂದದ ಮದುವೆಗೆ ನಾನು ಒಪ್ಕೊಳ್ಳೇಬೇಕಾಯಿತು. ಒಂದು ವರ್ಷದವರೆಗೆ ಸೌಮ್ಯ, ನಾನು ವೈಷ್ಣವಿ ಮತ್ತು ಕಾವ್ಯಾಳನ್ನು ಒಂದು ನೆಮ್ಮದಿಯ ತೀರಕ್ಕೆ ತಲುಪಿಸಿಬಿಡಬೇಕು. ನನ್ನ ತಂದೆ ತಾಯಿಯನ್ನು ಅವರೊಂದಿಗೆ ಬಿಟ್ಟು ನಂತರ ನಾನು ಹೊರಟು ಹೋಗ್ತೇನೆ, ಯಾರೂ ತಲುಪಲು ಸಾಧ್ಯವಾಗದ ದೂರದ ಸ್ಥಳಕ್ಕೆ.
ಅವಳ ಮಾತುಗಳು ಒಂದು ರೀತಿ ತನ್ನನ್ನು ತಾನು ಸಾಯಿಸ್ಕೊಂಡು ಇನ್ನು ಮಿಕ್ಕ ಜೀವಗಳನ್ನು ಬದುಕಿಸ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾಳೆ. ಆ ಹುಡುಗಿಯ ಅಸಹಾಯಕತೆಯಿಂದ ತುಂಬಿದ್ವು. ಹುಡುಗಿ, ನೀನು ಏನು ಮಾತಾಡ್ತಿದೀಯೇ? ಇಲ್ಲಿ ಬಾ, ಸಾಕು ನಿಲ್ಲಿಸು ನಿನ್ನ ಮಾತುಗಳನ್ನ. ತೇಜಸ್ವಿ ಶರತ್ನ ಕರೆ ಅವಳನ್ನು ನೆನಪಿನಿಂದ ಮರಳಿ ತಂದಿತ್ತು. ನೆನಪಿನಿಂದ ಮರಳಿ ಬಂದವಳು ತೇಜಸ್ವಿ, ನೀನು ತುಂಬ ಸುಂದರಿ, ನೀನು ನಿಜವಾಗಿಯೂ ಅವರ ಮಗುವ ಅಥವಾ ನಿನ್ನ ತಾಯಿಯ ಅಕ್ರಮ ಮಗುನ? ಶರತ್ ಅವಳನ್ನು ಉಗ್ರವಾಗಿ ನೋಡ್ತಾನೆ. ನೀನು ಅಷ್ಟೊಂದು ಗಟ್ಟಿಯಾಗಿ ನೋಡಬೇಕಂತ ಏನಿಲ್ಲ. ನಿನ್ನ ಕುಟುಂಬದಲ್ಲಿ ಯಾರಿಗೂ ಕೂಡ ನಿನ್ನಷ್ಟು ಬಣ್ಣ, ರೂಪ, ಸೌಂದರ್ಯ, ಆ ಲುಕ್ಕು ಇಲ್ವೇ ಇಲ್ವಲ್ಲ. ನಿನಗೆ ಯಾವುದೇ ಮುಖಭಾವವಿಲ್ಲ. ತೇಜಸ್ವಿಯ ಕುಟುಂಬದಲ್ಲಿ ಯಾರಿಗೂ ಕೂಡ ಅವಳಷ್ಟು ಮೈ ಬಣ್ಣವಿರಲಿಲ್ಲ. ಅವಳ ಸಹೋದರಿಯರದು ಸ್ವಲ್ಪ ಗಾಢ ಬಣ್ಣವೇ. ಹಿರಿಯವಳು ಆರಾಧನಾ ಅತಿ ಹೆಚ್ಚು ಬಿಳಿಯಾಗಿದ್ಲು. ಆದರೆ ತೇಜಸ್ವಿ ಮಾತ್ರ ಅಸಾಧಾರಣ ಸುಂದರಿ. ಇದಕ್ಕಾಗಿ ಅನೇಕ ಜನರು ಅವಳನ್ನು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಗೇಲಿ ಮಾಡ್ತಾಯಿದ್ರು. ನನ್ನ ಆಯ್ಕೆ ಯಾವಾಗಲೂ ಕೂಡ ಅತ್ಯುತ್ತಮವಾಗೇ ಇರುತ್ತೆ. ಆದರೆ ನೀನು ಸಾಕಾಗೋದಿಲ್ಲ ನನಗೆ. ಸೌಂದರ್ಯವಿಲ್ಲದ ಕಪ್ಪಗಿನ ದಪ್ಪಗಿನ ವ್ಯಕ್ತಿ ಯಾರಿಗಾದರೂ ಸ್ವಲ್ಪ ಹಣವಿದ್ದರೆ ನಾನು ಅದನ್ನು ಸಹಿಸಿಕೊಳ್ಳಬಲ್ಲೆ. ಆದರೆ ನೀನು ಕೇವಲ ಬಣ್ಣ ಬಳಿಯುವ ಕೆಲಸ ಮಾಡ್ತೀಯ. ನೀವು ಪ್ರೀತಿಸಿದಾಗ ಕಣ್ಣು ಮತ್ತು ಮೂಗು ಇಲ್ಲದಿರುವ ಬಗ್ಗೆ ಹೇಳುವುದು ಇದನ್ನೇನಾ? ಶರತ್ ಅಸಹ್ಯದಿಂದ ಹೇಳಿದ್ದ. ಅವಳು ಶರತ್ನನ್ನು ಪ್ರೀತಿಸಲಿಲ್ಲ. ಅವಳು ಇನ್ನೂ ತನ್ನ ಹಳೆಯ ಗೆಳೆಯನನ್ನು ಪ್ರೀತಿಸ್ತಾನೇ ಇದ್ಲು. ಅವಳು ದೈಹಿಕ ಸೌಂದರ್ಯವನ್ನು ಆಧರಿಸಿ ಅವನನ್ನು ಪ್ರೀತಿಸ್ತಿದ್ಲ. ಹೋ, ಆ ಭೂತಕಾಲವು ಕಳೆದು ಹೋಗಿದೆ. ನಿನಗೆ ಅರ್ಥ ಆಗ್ತಿಲ್ವಾ ತೇಜಸ್ವಿ? ನಮ್ಮ ಮೊದಲ ರಾತ್ರಿಗೆ ಹೋಗೋಣ. ನಿನ್ನಲ್ಲಿ ಏನಾದರೂ ತಪ್ಪಿದೆಯಾ ತೇಜಸ್ವಿ? ನಾನು ಒಂದಕ್ಕಿಂತ ಹೆಚ್ಚು ಬಾರಿ ನನ್ನ ದೇಹವನ್ನು ಹುಡುಗಿಯರೊಂದಿಗೆ ಹಂಚಿಕೊಳ್ಳೋದಿಲ್ಲ. ನನಗೆ ಆ ರೀತಿ ಇರೋಕೆ ಇಷ್ಟನೂ ಇಲ್ಲ. ಆದರೆ ನೀನು, ನಾನು ಒಂದೇ ಬಾರಿಗೆ ನಿನ್ನಿಂದ ಬೇಸತ್ತಿಲ್ಲ. ನೀನು ಹಿಂತಿರುಗಿದಾಗ ವೈಷ್ಣವಿ ಮತ್ತು ಕಾವ್ಯ ಒಳಹೋಗಿ ಬಾಗಿಲು ಮುಚ್ಚಿದ್ರು. ಅವರು ಇನ್ನೂ ಅದನ್ನು ತೆರೆದಿಲ್ಲ. ಬೆಳಗಿನ ಜಾವದಿಂದ ಅವರು ಒಂದು ಹನಿ ನೀರು ಕೂಡ ಕುಡಿದಿಲ್ಲ. ಮದುವೆಯ ಊಟವನ್ನು ತಿನ್ನಲು ಸಹ ಅವರು ಸಿದ್ಧರಿರಲಿಲ್ಲ. ಈಗ ಅವರ ದೃಷ್ಟಿಯಲ್ಲಿ ಅವರ ತಂದೆ ತಮ್ಮ ಅಕ್ಕನನ್ನು ಕೊಲ್ಲಲು ಒಪ್ಪಿಸಿದ ತಮ್ಮ ಅಕ್ಕನನ್ನು ಕೊಲ್ಲಲು ಒಪ್ಪಿಸಿದಂತಹ ದುಷ್ಟ ವ್ಯಕ್ತಿಯಂತೆ ಕಾಣಿಸ್ತಾ ಇದ್ದಾರೆ. ಆನಂದ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬುತ್ತಲೇ ಇದ್ದವು. ವೈಷ್ಣವಿ ಮತ್ತು ಕಾವ್ಯ ಕೋಣೆಗೆ ಪ್ರವೇಶಿಸಿ ಬಾಗಿಲನ್ನು ಮುಚ್ಚಿದ್ರು. ಅವರು ಅದನ್ನು ಇನ್ನೂ ತೆರೆದಿಲ್ಲ. ಬೆಳಗಿನ ಜಾವದಿಂದ ಅವರು ಒಂದು ಹನಿ ನೀರು ಕೂಡ ಕುಡಿಯೋಕ್ಕೋಗಿಲ್ಲ.
ಎಷ್ಟೇ ಬಲವಂತ ಮಾಡಿದರೂ ಕೂಡ ಔತಣ ಕೂಟಕ್ಕೆ ತಿನ್ನೋಕ್ಕೂ ಸಹ ಬರಲಿಲ್ಲ. ಈಗ ಅವರ ದೃಷ್ಟಿಯಲ್ಲಿ ಅವರ ತಂದೆಗೆ ಯಾಕೋ ಗೊತ್ತಿಲ್ಲ, ಆನಂದ್ ತಮ್ಮ ಪ್ರೀತಿಯ ಅಕ್ಕನನ್ನು ಕೊಲ್ಲೋಕೆ ಒಪ್ಪಿಸಿದ ದುಷ್ಟ ವ್ಯಕ್ತಿಯಂತೆ ಕಾಣ್ತಾ ಇದ್ದಾನೆ. ಆನಂದ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ರು. ಅವನು ಅವರ ಬಳಿಗೆ ಬಂದು ಅವರನ್ನು ಕರೆದ, ಸಮಾಧಾನ ಮಾಡ್ದ. ಎಷ್ಟೇ ಮಾತಾಡಿದರೂ ಕೂಡ ಅವರು ಅದನ್ನು ಒಪ್ಪೋಕೆ ತಯಾರಿಲ್ಲ. ಆದರೆ ವೈಷ್ಣವಿ ಮತ್ತು ಕಾವ್ಯ ಬಾಗಿಲನ್ನು ಮುಖಕ್ಕೆ ನೇರವಾಗಿ ಹೊಡೆದಂತೆ ಬಾಗಿಲನ್ನು ಮುಚ್ಚಿ ಮುಚ್ಚಿಬಿಟ್ಟಿದ್ರು. ಆನಂದ್ಗೆ ತನ್ನದೇ ತಪ್ಪಿನ ಅರಿವಾಗಿ ನೋವುಂಟಾಯಿತು. ಅವಳು ತೇಜಸ್ವಿ ಒಳಗಿನಿಂದ ಬಾಗಿಲು ಮುಚ್ಚಿ ಕಣ್ಣೀರನ್ನು ಸುರಿಸಿದ್ಲು. ಅವರು ತಮ್ಮ ತಂದೆಯನ್ನು ಚೆನ್ನಾಗಿ ತಿಳಿದಿದ್ರೂ ಕೂಡ ತಮ್ಮ ಅಕ್ಕನನ್ನು ಈ ರೀತಿ ಮಾರಿದ್ದಾರೆಂಬ ಕಹಿ ಸತ್ಯವನ್ನು ಒಪ್ಪಿಕೊಳ್ಳಲು ಅವರಿಗೆ ಸಾಧ್ಯವೇ ಆಗಲಿಲ್ಲ. ಅಕ್ಕ ಎಷ್ಟು ಬಡವಳು, ಅವನು ಶರತ್, ಅವಳಿಗೆ ಏನು ಮಾಡಲಿಲ್ವೇ? ವೈಷ್ಣವಿ ಅತ್ಲು. ವೈಷ್ಣವಿಯ ಮಾತುಗಳು ಕಾವ್ಯಾಳನ್ನು ಎದುರಿಸಿದ್ವು. ಸೌಮ್ಯಾಳ ಅಂದರೆ ತೇಜಸ್ವಿಯ ಸ್ನೇಹಿತೆ ಮಾತುಗಳನ್ನು ನೆನಪಿಸಿಕೊಂಡಾಗ ಅವಳು ಕಣ್ಣೀರನ್ನು ಸುರಿಸ್ತಾಳೆ. ನೀನು ಸಂತೋಷವಾಗಿದ್ದೀಯಾ? ಚೆನ್ನಾಗಿರು. ಈಗ ನಿನ್ನ ಜೀವನ ಸುರಕ್ಷಿತವಾಗಿದೆ. ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ನಿನ್ನ ಖಾತೆಗೆ ಬರ್ತದೆ. ಈಗ ನಿನ್ನ ಇಚ್ಛೆಯಂತೆಯೇ ಬಾಳು. ನೀನು ಬಡವಳಲ್ಲ, ನನ್ನ ಗೆಳತಿಯೇ. ಆದರೆ ನೀನು ಆ ಬಡವನಿಗೆ ಯಾಕೆ ತಪ್ಪು ಮಾಡಿದೆ? ನೀವಿಬ್ಬರು ಎಲ್ಲವನ್ನ ತಿಳಿದಿರಲಿಲ್ವಾ? ನವೀನ್ ಅವಳ ಆತ್ಮ ಸಂಗಾತಿಯಾಗಿರ್ಲಿಲ್ವೇ? ಆದರೂ ಆ ಮಾನವ ಪ್ರಾಣಿ ಶರತ್ನೊಂದಿಗೆ ಅವಳು ಇಂದಿಗೂ ಈ ಮದುವೆಯನ್ನು ಬಯಸಿದ್ದಾಳಾ? ಅವನು ಸತ್ತಿದ್ರೂ ಸಹ ಅವಳು ತನ್ನ ಅಧ್ಯಯನವನ್ನು ಬಿಟ್ಟು ನಮಗಾಗಿ ಕೆಲಸಕ್ಕೆ ಹೋಗಲಿಲ್ವೇ? ನೀವು ಕೃತಜ್ಞ ಜನರು. ತೇಜಸ್ವಿಯ ಸ್ಥಾನದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಅವಳು ಅದನ್ನು ನೋಡ್ಕೊಳ್ತಾ ಇದ್ಲು. ನಿನಗೆ ತನ್ನ ಸ್ವಂತ ಸಂತೋಷವನ್ನು ಬೆನ್ನಟ್ಟುವ ಅಕ್ಕ ಯಾಕೆ ಬೇಕು? ಅವಳು ಬುದ್ಧಿವಂತಲು, ಅವಳಿಗೆ ನಿನ್ನ ಸಂತೋಷದ ಬಗ್ಗೆ ತಿಳಿದಿದೆ. ನೀವು ಅವಳನ್ನು ಮಾರ್ತೀಯಾ? ಎಲ್ಲದಕ್ಕೂ ನಾವೇ ಕಾರಣ, ಸರಿ ತಾನೇ? ವೈಷ್ಣವಿ ತಮ್ಮ ಅಗತ್ಯಗಳನ್ನು ಪೂರೈಸೋಕೆ ನಮ್ಮ ಅಕ್ಕ ಆಕೆ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾಳೆ ಅಂತ ಬಿಕ್ಕಿ ಬಿಕ್ಕಿ ಅಳುತ್ತಾ ಕೇಳಿದ್ಲು. ಕಾವ್ಯ ಮೌನವಾಗಿ ಅವಳನ್ನು ಅಪ್ಪಿಕೊಂಡ್ಲು. ಆಗ ಅವಳಿಗ ಅದೇ ಬೇಕಾಗಿತ್ತು. ತಮ್ಮ ಅಕ್ಕನನ್ನು ಸಾಯಿಸುವುದೇ ಉತ್ತಮವಾಗಿತ್ತು ಎಂದು ಅವಳಿಗೂ ಅನ್ನಿಸ್ತಾ ಇತ್ತು. ಪ್ರತಿದಿನ ಹೀಗೆ ನರಳಿಸಿ ನರಳಿಸಿ ಅಕ್ಕನನ್ನು ಸಾಯಿಸುವ ಬದಲು ಒಮ್ಮೆಯೇ ಸಾಯಿಸಿ ಬಿಟ್ಟಿದರೆ ನೆಮ್ಮದಿಯಾಗಿ ಒಂದೇ ಸಲ ಉಸಿರು ಚೆಲ್ತಿದ್ಲು. ಸರಿ ವೈಷ್ಣವಿ. ತೇಜಸ್ವಿ ತನ್ನ ಹತ್ತಿರ ಬಂದ ಶರತ್ನನ್ನ ದ್ವೇಷದಿಂದ ನೋಡಿದ್ಲು. ತನಗೆ ಅತ್ಯಂತ ಪ್ರಿಯರಾದ ತನ್ನ ತಾಯಿ ಮತ್ತು ಪ್ರೀತಿಯನ್ನ ಯಾರು ಅವಮಾನಿಸಿದರೋ ಆ ವ್ಯಕ್ತಿಯನ್ನ ದ್ವೇಷಿಸ್ತಾಳೆ. ನನ್ನನ್ನು ಮುಟ್ಟಬೇಡ. ನೀನು ಹೇಳಿದ ಒಪ್ಪಂದದ ಪ್ರಕಾರ ಎಲ್ಲರ ಮುಂದೆ ನಿನ್ನ ಆದರ್ಶ ಹೆಂಡತಿಯಾಗಿ ವರ್ತಿಸೋದು ಮಾತ್ರ ನನ್ನ ಕೆಲಸ. ನಿನಗೆ ಗೊತ್ತಿರಬೇಕಲ್ಲ, ನಿನಗೆ ನನ್ನ ದೇಹದ ಮೇಲೆ ಯಾವುದೇ ರೀತಿಯ ಹಕ್ಕಿಲ್ಲ. ನೀನು ಯಾರೊಂದಿಗೂ ಮಲಗುವುದಿಲ್ಲ. ನನ್ನ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡು ಮಾಡಬೇಡ. ಬಡ ಮಹಿಳೆಯು ಇಷ್ಟು ಗಟ್ಟಿಯಾಗಿ ಮಾತಾಡಿದನ್ನು ಕೇಳಿ ಶರತ್ ಒಂದು ಕ್ಷಣ ನಿಜವಾಗಿಯೂ ದಿಗ್ಭ್ರಮೆಗೊಳ್ತಾನೆ. ಹಾಗಾದರೆ ಅವಳು ಆಡುತ್ತಿರುವುದು ಕೇವಲ ನಾಟಕವೇ?
ನಿನಗೆ ನಾನು ಬೇಕಾದಷ್ಟು ಲಕ್ಷಗಳನ್ನು ನಾನು ಕೊಡ್ತೇನೆ ಅಂತ ನಾನು ನಿನಗೆ ಹೇಳಿದ್ದೆ. ಆದರೆ ನೀನು ನನ್ನೊಂದಿಗೆ ಮಲಗಲು ನಿರಾಕರಿಸ್ತಿದ್ದೀಯಾ. ಜೊತೆಗೆ ನೀನು ಮೇಜಿನಿಂದ ಹಾಲನ್ನು ತೆಗೆದುಕೊಂಡು ನನ್ನ ಮುಖದ ಮೇಲೆ ಸಿರು ಸುರಿತಿದ್ದೀಯಾ. ನನ್ನ ಮಗಳು ಯಾವುದ್ರ ಬಗ್ಗೆ ಹೆಮ್ಮೆ ಪಡ್ತಾಳೆ ಅಂತ ನನಗನ್ನಿಸ್ತಾ ಇದೆ. ಅವಳು ದುರಹಂಕಾರಿ ಎಂದು ನನಗೆ ಅನಿಸಿದರೆ ನಾನು ಏನು ಮಾಡಬೇಕು? ಅವನು ಅವಳ ಕೆನ್ನೆಯನ್ನು ಹಿಡಿದು ಕೇಳಿದ. ಅವನು ಕೋಪದಿಂದ, ನಿನ್ನ ಒಪ್ಪಂದವನ್ನು ಹರಿದು ಹಾಕಿ ಹಾಕ್ತೀನಿ, ನೀನು ಸಾಯುವವರೆಗೂ ಇಲ್ಲೇ ಇರ್ತೀಯ, ನನ್ನಿಂದ ಯಾವುದೇ ಪರಿಹಾರವನ್ನು ನೀನು ನಿರೀಕ್ಷಿಸಬೇಡ. ಅವನಿಗೆ ಅತೀವವಾದ ಕೆಟ್ಟ ಕೋಪ. ಅವನು ಕೋಪಗೊಂಡು ಕಣ್ಣುಗಳನ್ನು ತಿರುಗಿಸ್ತಾನೆ. ಶರತ್, ನನ್ನನ್ನು ಅವಮಾನಿಸಲು ನಿನಗೆ ಎಷ್ಟು ಧೈರ್ಯ? ತೇಜಸ್ವಿಯೂ ಕೂಡ ಅಷ್ಟೇ ಒಂದು ವೇಗದಲ್ಲಿ ಪ್ರತಿಕ್ರಿಯಿಸಿದ್ಲು. ಅವಳಿಗೆ ಸ್ವಲ್ಪ ಬಿಳಿ ಚರ್ಮ ಇದೆ, ಸ್ವಲ್ಪ ಚೆನ್ನಾಗಿ ಕೂದಲಿದೆ. ಅವನಿಗೆ ಶರತ್ನ ಬಗ್ಗೆ ತಿಳಿದಿಲ್ವೇ? ಅವಳು ನನ್ನ ಹೆಂಡತಿಯಲ್ಲ. ಹಾಗಾದರೆ ಅವಳಲ್ಲಿ ಏನು ತಪ್ಪಾಗಿದೆ? ಅವಳ ದೈಹಿಕ ದೈವಿಕ ಪ್ರೀತಿ ಯಾವ ರೀತಿಯ ನಕಲನ್ನು ಅವಳು ಅವನಲ್ಲಿ ನೋಡಿದ್ಲು? ಅವನು ನನಗಿಂತ ಉತ್ತಮನೇ? ಯಾಕೆ? ನಾನು ಹಣ, ಸ್ಥಾನಮಾನ, ಸೌಂದರ್ಯ, ಒಂದು ರೀತಿಯ ಇಡೀ ನಾನು ಇರುವ ಜಾಗದಲ್ಲಿ ಒಂದು ಪ್ರಸಿದ್ಧಿಯನ್ನು ಪಡೆದಂಥವನು. ನನ್ನಲ್ಲಿಲ್ಲದವುದು ನನ್ನಲ್ಲಿ ಇಲ್ಲದದ್ದನ್ನು ಆತನಲ್ಲಿ ಏನು ಕಂಡ್ಲು? ಈ ವಿಷಯದಲ್ಲಿ ಅವನಿಗಿಂತ ಹಲವು ಪಟ್ಟು ಹೆಚ್ಚಿನವನು ನಾನು. ನಾನು ಹೌದು ಎಂದು ಹೇಳಲು ಇಲ್ಲಿ ತುಂಬ ಹುಡುಗಿಯರು ಕಾಯ್ತಿದ್ದಾರೆ. ನಾನು ಒಮ್ಮೆ ಸಾಕು, ನೀನು ಬೇಕು ಅಂದರೆ ಕಾಲಡಿ ಬಂದು ನಿಲ್ತಾರೆ. ಅವಳ ತಾಯಿ ಅಂದರೆ ಕೋಪದಿಂದ ಅವನು ಅವಳ ಕಣ್ಣಲ್ಲಿ ನೋಡೋಕ್ಕೆ ಆಗಲಿಲ್ಲ. ಅವನ ಮನಸ್ಸು ಅವಳ ಕಡೆಗೆ ದ್ವೇಷದಿಂದ ನೋಡ್ತಾ ಇದೆ. ಈ ತೇಜಸ್ವಿಯ ಪ್ರತಿಕ್ರಿಯೆಯಿಂದ ಆತನಿಗೆ ಅತೀವವಾದ ಕೆಟ್ಟ ಕೋಪ ಬಂದಿದೆ. ಹಾಗಿದ್ರೆ ಅವನು ಮುಂದೆ ಏನು ಮಾಡ್ತಾನೆ? ಕಥೆಯಲ್ಲಿ ಏನಾಗ್ಬೋದು? ಕತೆ ಖಂಡಿತ ಮುಂದುವರಿಯುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಪಟ್ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ. ಅಟ್ಲೀಸ್ಟ್ ನೂರು ಜನ ಸಬ್ಸ್ಕ್ರೈಬರ್ಸನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಈ ವಿಡಿಯೋಗೆ. ನೋಡೋಣ ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ತೀರಾ ಅಂತ. ಹಾಗೆ ದಯವಿಟ್ಟು ಕಮೆಂಟ್ ಮೂಲಕ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.